ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಕೇವಲ ಹಣಮಾಡುವುದಕ್ಕಾಗಿ ರಾಜಕಾರಣಕ್ಕೆ ಬಂದಿಲ್ಲ. ಕ್ಷೇತ್ರದ ಮತದಾರರ ಸಮಸ್ಯೆಗಳನ್ನು ಬಗೆಹರಿಸಿ ಹಾಗೂ ಕ್ಷೇತ್ರದ ಮತದಾರರು ಮತ್ತು ನಮ್ಮ ಕುಟುಂಬದ ಸದಸ್ಯರುಗಳ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು ಗಟ್ಟಿಗೊಳಿಸಲು ಬಂದಿರುವುದಾಗಿ ಗುಂಡ್ಲುಪೇಟೆ ಶಾಸಕರಾದಂಥ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ತಿಳಿಸಿರುತ್ತಾರೆ.
ಮಾಡ್ಬೇಕು. ಎಲ್ಲ ತರ ಸೌಕರ್ಯಗಳಾದ್ರೆ ಜನಕ್ಕೆ ಅನುಕೂಲ. ಈಗ ಏನಾಯ್ತು, ಕಂಪೇರ್ ಮಾಡಕ್ ಶುರು ಮಾಡ್ತಾರೆ, ನಿಮ್ಮೂರ್ಲಿ ಸ್ಕೂಲ್ ಐತೆ, ನಮ್ಮೂರ್ಲಿ ಇಲ್ಲ, ನಮ್ಮೂರ್ಲಿ ನೀರ್ ಬರುತ್ತೆ, ನಿಮ್ಮೂರ್ಲಿ ಬರುತ್ತೆ, ಅದು ನಮ್ಗೆ ಕೆಟ್ಟ ಹೆಸರು. ಅದ್ರ ಬದಲು ಮುಂದಕ್ಕೆ ಅದು ಡೆವಲಪ್ ಆದ್ರೆ ಅವರು ನಮ್ಮ ಮುಂದೊಂದು ದಿನ ಓಟ್ ಹಾಕ್ಬೋದು. ಅದ್ರ ಬಗ್ಗೆ ಅದಕ್ಕೆ ನಾನು ಯಾವತ್ತು ರಾಜಕೀಯ ಮಾಡೋ ಸಮಯದಲ್ಲಿ ಮಾಡ್ಬೇಕು, ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈಗ ನಮ್ಗೆ ಆಗ್ಲೇ ಇದಕ್ಕೆ 25 ಕ್ರೋರ್ಸ್ ಏನೋ ಹಾಕಿದ್ವಿ ಮಲಯನ್ಪುರಕ್ಕೂ. ಈಗ ನಮ್ಮ ಏನು CM ಅವ್ರ ವಿಶೇಷ ಅನುದಾನದಲ್ಲಿ ಒಂದ್ ಸ್ವಲ್ಪ ರಸ್ತೆಗಳ ಅಭಿವೃದ್ಧಿಗೆ ದುಡ್ಡು ಹಾಕಿದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನಗಳು ಬಂದಲ್ಲಿ ಮಾಡ್ತೀವಿ. ಇವತ್ತು ನಮ್ಗೆ ಏನು ಶಾಸಕರ ಅನುದಾನ ಬಂದಿತ್ತು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಸದಸ್ಯರುಗಳಿರೋದು ಅದು ನಮ್ಮ ಶಾಸಕರಿಗೆ ಬಂದಿರೋದ್ರಿಂದ ಅದನ್ನೂ ಕೂಡ ಸಮವಾಗಿ ಹಂಚಿದೀವಿ. ಕೆಲವು ಕಡೆ ನಮ್ಗೆ ಜಾಸ್ತಿ ಕಾಮಗಾರಿ ಕೊಟ್ಟವ್ರೆ ಅಂತ ಜಾಸ್ತಿ ಆಗಿದೆ ಅಂತಾರೆ, ಇನ್ ಕೆಲವು ಕಡೆ ಕಮ್ಮಿ ಆಗಿದೆ ಅಂತಾರೆ. ಅದನ್ನ ಸರಿ ತೂಗ್ಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಖಂಡಿತವಾಗ್ಲೂ ಯಾವುದೇ ತರದ ಮನಸ್ತಾಪಗಳು ಬೇಡ. ಏನು ಒಂದ್ ಊರಲ್ಲಿ ಅಂದ್ಮೇಲೆ ಒಂದ್ ನಾಲ್ಕೈದು ಜನಾಂಗದವ್ರು ಇರ್ತಾರೆ ಮಿನಿಮಮ್. ಸೊ ಅವರೆಲ್ಲರೂ ಒಗ್ಗಟ್ಟಾಗಿ ಈ ಸಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವ್ರಿಗೆ ಮತ ನೀಡೋ ಮುಖಾಂತರ ನನಗ್ ಶಕ್ತಿ ತುಂಬಬೇಕು. ಯಾಕಂದ್ರೆ ಇವತ್ತು ನಾವು ನಮ್ಮ ಪಕ್ಷಕ್ಕೆ ತುಂಬಿಟ್ಟಿದ್ದೀರಿ. ಕಾಂಗ್ರೆಸ್ ಸುಭದ್ರವಾಗಿದೆ ಕರ್ನಾಟಕದಲ್ಲಿ, ಯಾವುದೇ ತರದ ಸಮಸ್ಯೆ ಇಲ್ಲ. ನನ್ಗೆ ಇಲ್ಲಿ ಲೀಡ್ ಕೊಟ್ರೆ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ, ನಾಳೆ ನಿಮಗೆ ಹೇಳಿದ್ರು, ಈಗ ಅಕಸ್ಮಾತ್ ನಿಮ್ಗೆ ಈಗ ಪಂಚಾಯತಿ ಇದು ಏನೋ ಸಮುದಾಯ ಭವನ ಹೆಂಗ ಕಂಪ್ಲೀಟ್ ಆಗತ್ತೆ, ಪಂಚಾಯತಿ ಕಟ್ಟಡಕ್ಕೆ ಹೊಸ ದುಡ್ಡೇ ಬೇಕು. ನಾಳೆ ನಮಗೂ ಏನೋ ಗುಂಡ್ಲುಪೇಟೆ ಲೀಡ್ ಕೊಟ್ಟಿದ್ವಿ, ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ ಲೀಡ್ ಕೊಟ್ಟಿದೀವಿ ಅಂದಾಗ ಎಲ್ಲಾ ಊರುಗಳಲ್ಲೂ ಲೀಡ್ ಬಂದಿರ್ತದೆ. ಅವಾಗ ನಾಳೆ ನಮ್ಗೆ ಏನಾದ್ರು ಒಂದ್ 30 ಲಕ್ಷ 40 ಲಕ್ಷ ಪಂಚಾಯತಿ ಕಟ್ಟಡಕ್ಕೆ ವರ್ಷಕ್ಕೆ ದುಡ್ಡು ಬೇಕು ಅಂದ್ರೆ ನಮಗೂ ಕೇಳಕ್ ಅನುಕೂಲ ಆಗ್ತದೆ. ಸೊ ಹಂಗಾಗಿ ಏನು ನಮ್ಮ ಸಂಸದರು ಇರ್ತಾರೆ, ಅವರು ರಾಷ್ಟ್ರೀಯ ರಾಜಕೀಯಕ್ಕೆ ಹೋಗೋರು. ಆಯ್ಕೆ ಆದ್ಮೇಲೆ ಅವರು ಏನಿದ್ರು ಅಲ್ಲಿ ಡೆಲ್ಲಿಲಿ ಅವ್ರಿಗೂ ನಮ್ಮ ಮುಖಾಂತರನೇ ಅವರು ನಮ್ ಕೆಲಸ ಮಾಡ್ಕೊಳ್ಳೋದು. ಈಗ ನಾವು ನೋಡ್ಕೊಂಡ್ ಬರ್ತಿದ್ವಿ, ಈಗ ಯಡಿಯೂರ ಧ್ರುವನಾರಾಯಣ ಅವರಿದ್ರು, ಸಿದ್ದರಾಜ್ ಅವರಿದ್ರು, ಶಿವಣ್ಣ ಇದ್ರು, ಅವರೆಲ್ಲ ಇದ್ದಂತ ಸಮಯದಲ್ಲಿ ಮಹದೇವ ಪ್ರಸಾದ್ ಅವರಿಗೆ ಹೇಳೋರು, ಅನುದಾನ ಈ ಊರಿಗೆ ಇಷ್ಟು ಕೊಟ್ರೆ ಅನುಕೂಲ ಆಯ್ತದೆ, ನಿಮ್ಮ ಕೇಂದ್ರ ಬಿಡುಗಡೆ ಆಗಂತ ಅನುದಾನಗಳನ್ನ ಅಂತ. ಅದೇ ತರ ಅವರು ಮಾಡೋರು. ಅವ್ರಿಗೂ ಯಾರ್ಯಾರು ಜನ ಅವ್ರು ಹೋಗಿ ಬೇಡಿಕೆ ಕೊಟ್ರು MP ಗಳು ಅವ್ರಿಗೂ ಅಧಿಕಾರ ಅವರ ಇದ್ರಲ್ಲೂ ಅವರು ಮಾಡ್ಕೊಡೋರು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವೇ ನಿಮ್ಗೆ MLA ಅನುದಾನ ಯಾವ್ದು ಹಾಕಿರಲ್ಲ, ನೀವು ಅದನ್ನ ಸಂಸದರ ಹತ್ರ ಹೋಗಿ ಕೇಳಿದ್ರೆ ಅವರು ಕೊಡೋಂಥ ವ್ಯವಸ್ಥೆ ಇದೆ. ಸೊ ಹಂಗೆ ಆ ಪರಿಸ್ಥಿತಿ ಇರೋದ್ರಿಂದ ಖಂಡಿತವಾಗ್ಲೂ ಸುನೀಲ್ ಬೋಸ್ ಅವರು ಕೂಡ ಎಲ್ಲಾ ತರದ ಸಹಕಾರ ಕೊಡ್ತಾರೆ. ಅವರು ಕೂಡ ಯಾರೋ ನಿನ್ನೆ ಮೊನ್ನೆ ರಾಜಕೀಯ ಮಾಡಿದವರಲ್ಲ, ಅವರು ತಂದೆಯವ್ರು 40 ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಇವತ್ತು ಶಾಸಕರಾಗಿ ಸಚಿವರಾಗಿರೋ ಸಾಕಷ್ಟು ಅನುಭವ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಊರು ಅಭಿವೃದ್ಧಿ ಆಗೋ ದೃಷ್ಟಿಯಿಂದ, ಜನಾಂಗಕ್ಕೆ ಅನುಕೂಲ, ಎಲ್ಲಾ ಜನಾಂಗಕ್ಕೂ ಅನುಕೂಲ ಆಗೋ ದೃಷ್ಟಿಯಿಂದ ಕಾಂಗ್ರೆಸ್ನ ಬೆಂಬಲಿಸ್ಬೇಕು. ಇವತ್ತು ಯಾವುದೇ ಜನಾಂಗನ ನೋಡಿ ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಟಿಲ್ಲ, ಎಲ್ಲಾರನ್ನೂ ಸಮವಾಗಿ ನೋಡಿ ಕೊಟ್ಟಿರೋದು. DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಸುಭದ್ರವಾಗಿದೆ. ಸೊ ಹಂಗಾಗಿ ಅವರಿಬ್ಬರ ನೇತೃತ್ವದಲ್ಲಿ ಸರ್ಕಾರದ ಜೊತೆಗೆ ಇವತ್ತೇನು ಇಡೀ ನಮ್ಮ ಇವತ್ತು ಏನು ನಮ್ಮ ಇಡೀ ಉಪ್ಪಾರ ಸಮುದಾಯ ಏನ್ ಕರ್ನಾಟಕದಲ್ಲಿದೆ, ಅದಕ್ಕೆ ಯಾರಾದ್ರೂ ಒಬ್ರು MLA ticket ಕೊಟ್ಟಿರೋಂಥ ಪಕ್ಷ ಇದೆ, ಅದು ಕಾಂಗ್ರೆಸ್. ಇವತ್ತು ಯಾಕೆ ಅವ್ರಿಗೆ ಯಾಕೆ ಆ ಸಮುದಾಯದವ್ರಿಗೆ ಇವರೆಲ್ಲರೂ ಟಿಕೆಟ್ ಕೊಡಕ್ಕಾಗಲ್ಲ? ಬಿಜೆಪಿಯವರು ನಾವ್ ಹಂಗೆ ನಾವ್ ಹಿಂಗೆ, ಮೋದಿ ಬರ್ತಾರೆ ಮೋದಿ ಬರ್ತಾರೆ ಮೋದಿ ಮಾಡ್ತಾರೆ, ಎಲ್ಲಿ ಕೊಟ್ಟವ್ರೆ ಟಿಕೆಟ್? ಸೋಲೋದು ಗೆಲ್ಲೋದು ಸೆಕೆಂಡ್ರಿ. ಈಗ ನಾವು ಹೋದ್ಸಲಿ ಸೋತಿದ್ವಿ ಹಂಗನ್ಬಿಟ್ಟು ನಾವೇನ್ ಮನೇಲಿ ಕೂತಿರ್ಲಿಲ್ಲ, ಪ್ರಯತ್ನಗಳು ಪಡ್ತೀವಿ, ಗೆಲ್ತೀವಿ. ಹಂಗನ್ಬಿಟ್ಟು ಟಿಕೆಟೇ ಕೊಡಕ್ ಹೋಗಲ್ಲ ಇವರು. ಇವತ್ತು ಆ ತರ ಒಂದ್ ಪರಿಸ್ಥಿತಿ ಉಪ್ಪಾರ ಸಮುದಾಯನ ಕಡೆಗಣಿಸಿದಂತ ಪಕ್ಷ ಅಂತಂದ್ರೆ ಅದು ಬಿಜೆಪಿ. ಇವತ್ತು ಕಾಂಗ್ರೆಸ್ ಎಲ್ಲಾ ತರದ ಸೌಕರ್ಯಗಳು ಸೌಲಭ್ಯಗಳು ಪಡೆದಿರೋಂಥದ್ದು ನಮ್ಮ ಎಲ್ಲಾ ಜನಾಂಗದ ಸಮುದಾಯದ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಹಂಗಾಗಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಮುಂದಿನ ಚುನಾವಣೆ ಏನು 26ನೇ ತಾರೀಕು ಬರ್ತದೆ, ಅದ್ರಲ್ಲಿ ನೀವೆಲ್ಲ ಹೆಚ್ಚಿನ ರೀತಿಲಿ, ಆಮೇಲೆ ಊರು ಅಂದ್ಮೇಲೆ ಸಣ್ಣ ಪುಟ್ಟ ಮನಸ್ತಾಪ ಇದ್ದೇ ಇರ್ತದೆ. ಒಂದ್ ಮನೇಲೇ ಇರುವಾಗ ಊರ್ದಿಲ್ದೇ ಅಂತೂ ಇರಲ್ಲ. ದಯವಿಟ್ಟು ಅದನ್ನ ಚುನಾವಣೆ ಸಮಯದಲ್ಲಿ ತೋರ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಚುನಾವಣೆ ಅನ್ನೋದು ಒಗ್ಗಟ್ಟಿಂದ ಮಾಡ್ಬೇಕು. ಖಂಡಿತವಾಗ್ಲೂ ನಿಮ್ಗೆ ಏನೇ ಸಮಸ್ಯೆ ಹೇಳಿದ್ರು ದಯವಿಟ್ಟು ನನ್ನ ಹತ್ರ ಬನ್ನಿ. ನಾ IBಲಾದ್ರೂ ಸಿಗ್ತೀನಿ, ಇಲ್ಲ ಪಾರ್ಟಿ ಆಫೀಸಲ್ಲಾದ್ರೂ ಸಿಗ್ತೀನಿ, ಇಲ್ಲ ಮೈಸೂರು ಮನೆಗಾದ್ರೂ ಬನ್ನಿ, ಫೋನ್ ಮಾಡ್ಕೊಂಡು ಖಂಡಿತವಾಗ್ಲೂ ನಿಮ್ಗೆ ಏನೇ ಸಮಸ್ಯೆಗಳು ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀನಿ. ಯಾಕಂದ್ರೆ ಇವತ್ತು ಸವಾಲುಗಳು ಸಿಕ್ಕಾಪಟ್ಟೆ ಇದೆ, ಅದನ್ನ ಬಗೆಹರಿಸ್ಬೇಕಾದ್ರೂ ನಮ್ಗೆ ಟೈಮ್ ಬೇಕಾಗ್ತದೆ. ಹಂತ ಹಂತವಾಗಿ ನೀವು ಒಂದು ಕಾಂಪ್ರಮೈಸ್ ಆಗ್ಬೇಕು. ಈಗ ಇವ್ರು ಹೇಳಿದ್ನ ನಾವು ಒಪ್ಕೋಬೇಕು, ನಾವ್ ಹೇಳಿದ್ನ ಇವ್ರು ಒಪ್ಕೋಬೇಕು. ಹಂಗಾದ್ರೆ ನಮ್ಗೆ ಒಂದು ಇದಿರ್ತದೆ, ಏನು ಸಮಾಧಾನ ಇರ್ತದೆ. ಇಲ್ಲ ಅವ್ರು ಅವ್ರ ದಾರಿಲೇ ಹೋದ್ರೆ ನಾವು ನಮ್ ದಾರಿಲೇ ಹೋಗ್ತೀವಿ ಅಂದ್ರೆ ನಮ್ಗೆ ತಲೆ ಕೆಡ್ತದೆ, ಏನಪ್ಪ ಇಲ್ಲಿ ಹಿಂಗೇನ್ ಮಾಡೋಣ ಅಂತ. ಅದಕ್ಕೆ ಯಾವುದೇ ತರ ಅಸಮಾಧಾನಗಳು ಅವಕಾಶ ಕೊಡ್ಬೇಡಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವಕಾಶ ನಾವು ಏನೋ ಸೌಲಭ್ಯಗಳು ಬರ್ತದೆ ಮಾಡ್ಕೊಡೋ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನಂಗೂ 4 ವರ್ಷ ಅವಧಿ ಇದೆ MLA ಆಗಿ, ಜೊತೆಗೆ ಸಂಸದರನ್ನ ಆಯ್ಕೆ ಮಾಡೋದ್ರಿಂದ ಇನ್ನೂ ಅನುಕೂಲ ಆಗ್ತದೆ. ಸೊ ದಯವಿಟ್ಟು ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಯಾವ್ದು ಒಂದು ಓಟು ಬಿಜೆಪಿಗೆ ಹೋಗ್ದಂಗೆ ಎಲ್ಲಾನು ಕಾಂಗ್ರೆಸ್ ಹಾಕೋ ಮುಖಾಂತರ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಅನುದಾನ, ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಓಟ್ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊತಾ, ಜೊತೆಗೆ ಇವತ್ತು ಏನು ನಾವು CM ಅವ್ರ ವಿಶೇಷ ಅನುದಾನದಲ್ಲಿ ಮಲಯನ್ಪುರಕ್ಕೆ 50 ಲಕ್ಷ ಹಾಕಿದ್ವಿ, ಕೂತ್ನೂರ್ಗೂ ದುಡ್ಡು ಹಾಕಿದ್ವಿ. ಸೊ ಹಂಗಾಗಿ ನಾವು ಖಂಡಿತವಾಗ್ಲೂ ಅಭಿವೃದ್ಧಿ ಮಾಡ್ತೀವಿ, ಅದ್ರಲ್ಲಿ ಯಾವುದೇ ಥರದ ಮುಚ್ಚು ಮರೆ ಇಲ್ಲ. ಆಮೇಲೆ ನಾವು ಸುಳ್ಳು ರಾಜಕೀಯ ಮಾಡೋ ಅವಶ್ಯಕತೆ ನಮಗಿಲ್ಲ. ನಂಗೆ ಅಂಥ ಪರಿಸ್ಥಿತಿ ಬಂದರೆ ನಾವು ರಾಜಕೀಯಕ್ಕೆ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಹಿಂದೆ ಇದ್ದವರೆಲ್ಲ ಸುಳ್ಳು ಹೇಳಿ ಹೇಳಿ ನಾಳೆ ಮಾಡಿಸ್ತೀವಿ, ನಾಳೆ ಬರ್ತದೆ, ಇಲ್ಲ ಅದೇನೋ 150 ಕೆರೆಗೆ ನೀರು ತುಂಬಿಸ್ತೀವಿ ಅಂದ್ರೆ 110 ಕೆರೆಗೆ ನೀರು ತುಂಬಿಸೋದು ನಿಜ, ಅದು ಪ್ರಪೋಸಲ್ ಇದೆ.
ಆದ್ರೆ ಅದಕ್ಕಿನ್ನೂ ಅನುದಾನ ಬಿಡುಗಡೆ ಆಗಿಲ್ಲ, ಅದು ದೊಡ್ಡ ಮೊತ್ತದ ಅನುದಾನ ಬರಬೇಕು. ಸೊ ಹಂಗಾಗಿ ಸರ್ಕಾರ ಪೆಂಡಿಂಗ್ ಇಟ್ಟಿದೆ. ನಾವು ಪ್ರಯತ್ನ ಪಡ್ತೀವಿ, ಅಟ್ಲೀಸ್ಟ್ 110 ಕೆರೆ ಅಲ್ದರು ಒಂದು 60-70 ಭಾಗ ತುಂಬಿಸೋ ವ್ಯವಸ್ಥೆ ಮಾಡಿಕೊಡಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀನಿ. ಅವರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆ ಕಾಮಗಾರಿ ಶುರು ಆದಾಗ ಅದಾಯ್ತು ಅಂತ ನಾನು ಬಂದು ಹೇಳ್ತೀನಿ. ಹೊರತು ಸುಮ್ಮನೆ ತುಂಬಿಸ್ತೀವಿ ತುಂಬಿಸ್ತೀವಿ ಅಂತ ದಿನ ಅದನ್ನೇ ಹೇಳ್ತಿದ್ರೆ ಜನ ಕೇಳ್ತಾ ಇರ್ತಾರೆ, ಎಲ್ಲಿ ಬಂತು ಎಲ್ಲಿ ಬಂತು ಅಂತ. ಅದೇನು ಬಿಡದಿ ಕೆಂಗೇರಿ ತಾಟ್ಕೊಂಡ್ ಬರಲ್ಲ, ಬೆಂಗಳೂರಿಂದ ಅನುದಾನ ಡೈರೆಕ್ಟ್ ಆಗಿ ಬರ್ಬೇಕು, ಬಂದ್ಮೇಲೆ ಇಲ್ಲಿ ಕಾಮಗಾರಿಗಳು ಶುರು ಆಗಬೇಕು. ಸೊ ಹಂಗಾಗಿ ಇಷ್ಟು ಹೇಳಿ ದಯವಿಟ್ಟು ಯಾರು ಮೈ ಮರಿಬೇಡಿ. ಇದು ಚುನಾವಣೆ MP ಚುನಾವಣೆಗಳು MLA ಚುನಾವಣೆ ಥರ ಇರಲ್ಲ, ಇಲ್ಲೇ ಬೇರೆ ಥರ ಇದು. ಯಾಕಂದ್ರೆ ಈಗ ಮುಂಚೆ MP ಚುನಾವಣೆಯಲ್ಲಿ MLA ಚುನಾವಣೆಯಲ್ಲಿ ಅಲ್ಲಿಂದ ಇಲ್ಲಿ ಮೆರವಣಿಗೆ ಇಲ್ಲಿಯವ್ರು ಬರೋರಿಗೆ 1 ಗಂಟೆ ಆಯ್ತು. ಆದ್ರೆ ಇವತ್ತು ಇಲ್ಲಿಂದ ಇಲ್ಲಿಗೆ 2 ನಿಮಿಷಕ್ಕೆ ಬಂದಿದ್ದೀವಿ. ಸೊ ಇಲ್ಲಿಂದ ವಾಪಸ್ BN ಬಿಡೋಕೆ 5 ನಿಮಿಷಕ್ಕೆ ಹೋಗ್ಬೇಕು. ಸೊ ಹಂಗಾಗಿ MP ಚುನಾವಣೆನೇ ಬೇರೆ, MLA ಚುನಾವಣೆನೇ ಬೇರೆ. ಇದು ನಿಮ್ಮ ಜವಾಬ್ದಾರಿ, ನಿಮ್ಮ ಬೂತು, ನಿಮ್ಮ ಹೊಣೆ ಅನ್ಕೊಂಡು ನೀವು ನಿಮ್ಮ ಕೆಲಸ ನಿಮ್ಮ ಊರ್ಲಿ ಮಾಡಿ, ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿ, ನಮ್ಮ ಪಕ್ಷಕ್ಕೆ ಹೆಚ್ಚಿನ ಬಹುಮತ ಕೊಡಿಸೋ ಮುಖಾಂತರ ನನಗೆ ಶಕ್ತಿ ತುಂಬಬೇಕು ಅಂತ ಕೇಳ್ಕೊತಾ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ಮತ ಹಾಕಿಸೋ ಮುಖಾಂತರ ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತ ಮುಖಾಂತರ ಕೇಳ್ಕೊತೀನಿ. ನಮಸ್ತೆ.
ಮಾದೇವ ಹೇಳ್ಬಿಡು ಒಂದು.